ಗೆದ್ದವರು ಬಿಂಬಬಾರ್ದು, ಅಂದರೆ ಬೀಗಬಾರ್ದು, ಸೋತವರು ನೋವು ಪಡಬಾರ್ದು.
ಬೀಗಬಾರ್ದು.
ಯಾಕೆಂದರೆ ಇದು ಒಂದು ಪರ್ವ ಅಂತ ಹೇಳ್ತೀವಿ. ಎಲೆಕ್ಷನ್ ಒಂದು ಪರ್ವ, ಒಂದು ಒಂದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ನಮಗೇನು ಅನಿಸುತ್ತೆ ಅಂದರೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಆ ಜವಾಬ್ದಾರಿನ ಭಾಳ ಪ್ರಾಮಾಣಿಕವಾಗಿ ಮಾಡಬೇಕು. ಆ ಪ್ರಾಮಾಣಿಕತೆಯಿಂದ ನನಗೆ ನೀನೇ ಹೇಳ್ದಂಗೆ ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು ಬರ್ತಾಯಿದೆ. ಬಹುಶಃ ಈ ವರ್ಷ ತುಂಬ ಚೆನ್ನಾಗಿದೆ ನನಗೆ. ಹೋದ ವರ್ಷವೂ ಸ್ವಲ್ಪ ಎಂಡಲ್ಲಿ ತುಂಬ ಚೆನ್ನಾಗಿತ್ತು. ನಾನು ನಿರ್ಮಾಪಕ ವಲಯದಲ್ಲಿ, ಅದೇ ಒಂದು kannada ನಿರ್ಮಾಪಕ ಸಂಘದಲ್ಲೂ ಕೂಡ ನಾನು ECನಲ್ಲಿ ಗೆದ್ದಿದ್ದೀನಿ. ಇಲ್ಲಿ ವಾಣಿಜ್ಯ ಮಂಡಳಿಯಲ್ಲಿ ಉಪಾಧ್ಯಕ್ಷನಾಗಿದ್ದೇನೆ. ಸಾಲಿದ್ದಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಜೀವಮಾನ ಪ್ರಶಸ್ತಿ ಬೇರೆ ಬಂದಿದೆ.
ಕಂಗ್ರ್ಯಾಚುಲೇಷನ್.
ಇದೆಲ್ಲ ಬಯಸದೇ ಬಂದಿರೋದು. ಆದರೆ ಬಂದಿರೋದಕ್ಕೆ ತುಂಬ ಸಂತೋಷ ಪಡ್ತೀನಿ, ಆಯ್ಕೆಯಾಗಿದ್ದಕ್ಕೆ ತುಂಬ ಸಂತೋಷ ಪಡ್ತೀನಿ. ಮೇಲಾಗಿ ಗೆದ್ದವರು ಬಿಂಬಬಾರ್ದು, ಅಂದರೆ ಬೀಗಬಾರ್ದು, ಸೋತವರು ನೋವು ಪಡಬಾರ್ದು.
ಬೀಗಬಾರ್ದು.
ಯಾಕೆಂದರೆ ಇದು ಒಂದು ಪರ್ವ ಅಂತ ಹೇಳ್ತೀವಿ. ಎಲೆಕ್ಷನ್ ಒಂದು ಪರ್ವ, ಒಂದು ಒಂದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ನಮಗೇನು ಅನಿಸುತ್ತೆ ಅಂದರೆ ಜವಾಬ್ದಾರಿ ಜಾಸ್ತಿ ಆಗುತ್ತೆ. ಆ ಜವಾಬ್ದಾರಿನ ಭಾಳ ಪ್ರಾಮಾಣಿಕವಾಗಿ ಮಾಡಬೇಕು. ಆ ಪ್ರಾಮಾಣಿಕತೆಯಿಂದ ನನಗೆ ನೀನೇ ಹೇಳ್ದಂಗೆ ಒಂದರ ಹಿಂದೆ ಒಂದು, ಒಂದರ ಹಿಂದೆ ಒಂದು ಬರ್ತಾಯಿದೆ. ಬಹುಶಃ ಈ ವರ್ಷ ತುಂಬ ಚೆನ್ನಾಗಿದೆ ನನಗೆ. ಹೋದ ವರ್ಷವೂ ಸ್ವಲ್ಪ ಎಂಡಲ್ಲಿ ತುಂಬ ಚೆನ್ನಾಗಿತ್ತು. ನಾನು ನಿರ್ಮಾಪಕ ವಲಯದಲ್ಲಿ, ಅದೇ ಒಂದು kannada ನಿರ್ಮಾಪಕ ಸಂಘದಲ್ಲೂ ಕೂಡ ನಾನು ECನಲ್ಲಿ ಗೆದ್ದಿದ್ದೀನಿ. ಇಲ್ಲಿ ವಾಣಿಜ್ಯ ಮಂಡಳಿಯಲ್ಲಿ ಉಪಾಧ್ಯಕ್ಷನಾಗಿದ್ದೇನೆ. ಸಾಲಿದ್ದಕ್ಕೆ ಡಾಕ್ಟರ್ ವಿಷ್ಣುವರ್ಧನ್ ಜೀವಮಾನ ಪ್ರಶಸ್ತಿ ಬೇರೆ ಬಂದಿದೆ.
ಕಂಗ್ರ್ಯಾಚುಲೇಷನ್.
ಇದೆಲ್ಲ ಬಯಸದೇ ಬಂದಿರೋದು. ಆದರೆ ಬಂದಿರೋದಕ್ಕೆ ತುಂಬ ಸಂತೋಷ ಪಡ್ತೀನಿ, ಆಯ್ಕೆಯಾಗಿದ್ದಕ್ಕೆ ತುಂಬ ಸಂತೋಷ ಪಡ್ತೀನಿ. ಮೇಲಾಗಿ.